సార్, మాది ఎడపల్లి చింతల్ పక్కలో కుంటల్లో అంగడి వేసుకున్నాము. 5 గంటల్లో డైలీ 5 గంటలకి అంగడికి పోతాడు మా యజమానుడు. టీ అంగడి పెట్టేదానికి. ఆ టైంలో ఇద్దరు మనుషులు పోయి కొట్టి పండిపెట్టేసినారు ఆడ. మమ్మల్ని చాలా ఇబ్బంది పెడతా ఉన్నారు మా ఊర్లో. ఇదేమన్నా మాకు న్యాయం చేసి ఎట్లా చూడల్లా? చాలా తొందర పెడతా ఉన్నారు. మా పేరు లక్ష్మీదేవి, మా యజమాని పేరు బాబులాచారి. మా చిన్నోళ్ళు ఇద్దరు ఆడబిడ్డలు, వాళ్ళు బెంగళూరులో చదువుతా ఉండేది. మేము ఉండేది ఇద్దరే. మాకేమన్నా హెచ్చు తక్కువైతే జవాబుదారీ కావాలా? ముందు ఒకసారి మాకు ఇంటి దగ్గర జాగాకి చెత్త వస్తా ఉంటే ఇదంతా జాగా మాదే అని చెప్పి గలాట చేసిండారు. మళ్ళీ రెండోసారి మేము ఎవరు లేని టైం చూసి మా బిడ్డను కొట్టుకొని ఇంటి దగ్గర కొట్టేసిండారు. రెండు సర్తీలు కంప్లైంట్ ఇచ్చింది. ఈ ఊర్లో వాళ్ళు వచ్చి అంతా మేము సాలా చేస్తాము, మేమంతా చూసుకుంటాము అని చెప్పేసి వచ్చి మా కేసు వాపస్ ఏం తీసుకోలేదు. అంత ఊర్లోనే పెద్ద మనుషులు వచ్చి మాట్లాడేసి అది క్లియర్ చేసి గమ్మున అట్లే ఇచ్చిపెట్టేసి. శ్రీనాథ్, రవికుమార్.
ఈ
మా బంధువులు కాదు వాళ్ళు, వాళ్ళు బ్రదర్స్. అవంతా అదే ఇట్లా ముందు రెండు కితాలు జగడాలు అయిందే.
విచారం గలాట
వాళ్ళకి మాకి ఏం విచారం అయింది అంటే అదే మా బిడ్డను రెండు కితాలు కొట్టిండారు. మా ఇంటి దగ్గర రెండు బిర్రులు జగడాలు జరిగింది. మేము రెండు కితాలు, మేము 8 గంటల నైట్లో గాడి వస్తా ఉంటే 2 దినాలు మా గాడి కూడా ఎక్కువ అడ్డం పెట్టిండారు గాడి. అప్పుడు మేమే పక్కకు సైడ్కి వచ్చి పలకుండా వచ్చేసిండాము. ఇప్పుడు మాకు ఇట్లా జరిగింది.
ఏం చెప్పారు?
డాక్టర్లు అదే మా అంతా స్కానింగ్ అంతా తీసి ఇంకా ఒక 2-3 రోజులు ఇట్లే ఉండాలా అని చెప్పినారు. వచ్చి అంతా మాట్లాడి చేసి రాసుకొని పోయిండారు. వాళ్ళు ఇంకా ఏమి వాళ్ళని ఏమి తోడుకొంచి ఏమి విసారించి ఏమి చేసిండ్లే బిడ్డలు.
ಆತ್ಮೀಯ ಮಾಧ್ಯಮ ಮಿತ್ರರೇ, ಏನಿವತ್ತು ನಾವು ಬಹುಜನ ಸಂಘಟನೆಗಳ ಒಕ್ಕೂಟದ ವತಿಯಿಂದ ನಮ್ಮ ಮುಳಬಾಗಲ್ ತಾಲೂಕು ತಾಯಲೂರು ಹೋಬಳಿಗೆ ಸೇರಿರ್ತಕ್ಕಂಥ ಯಡಹಳ್ಳಿ ಗ್ರಾಮದ ಘಟನೆ ವಿಚಾರದಲ್ಲಿ ಇವತ್ತು ಬಾಬುಲಾಚಾರಿ ಎಂಬ ಒಂದು ಹಲ್ಲೆಗೆ ಒಳಗಾಗಿರ್ತಕ್ಕಂಥ ವ್ಯಕ್ತಿಯನ್ನು ಇಲ್ಲಿ ನೋಡಲಿಕ್ಕೆ ಬಂದಿದ್ದೀವಿ. ಬಂದಿರತಕ್ಕಂಥ ಸಂದರ್ಭದಲ್ಲಿ ಏನು ಅವರ ಧರ್ಮಪತ್ನಿಯಾದ ಲಕ್ಷ್ಮಿ ಅವರು ಸಹ ನಮ್ಮ ಜೊತೆ ಇದ್ದಾರೆ. ಬಹುಜನ ಸಂಘಟನೆ ಒಕ್ಕೂಟದ ಜಿಲ್ಲಾ ಮುಖಂಡರಾಗಿರ್ತಕ್ಕಂಥವರು ಕಪ್ಪಲಮಡುಗು ಶಂಕರ್ ಅವರು, ಪಾಯಸ್ನಳ್ಳಿ ಜನಾರ್ದನ್ರವರು, ಮತ್ತು ಅದೇ ಗ್ರಾಮದ ಯಡಳ್ಳಿ ಗ್ರಾಮದ ಹನುಮಂತರವರು, ಶ್ರೀನಿವಾಸರವರು. ಇವತ್ತು ನಾವು ಏನು ಒಂದು ಚಿಕ್ಕ ಒಂದು ಮೀಡಿಯಾ ಮುಂದ್ಗಡೆ ನಾವು ವಿಚಾರವನ್ನು ಮುಟ್ಟಿಸ್ತಾ ಇದ್ದೀವಿ. ಇಂಥ ಘಟನೆಗಳು, ಸುಮಾರು ಘಟನೆಗಳು ನಮ್ಮ ಮುಳಬಾಗಲ್ ತಾಲೂಕಿನಲ್ಲಿ ನಡೀತಾನೆ ಇದ್ದಾವೆ. ಶೋಷಿತರ ಮೇಲೆ, ಶೋಷಿತ ಜನಾಂಗ ಯಾರೇ ಆಗಿರಬಹುದು, ಶೋಷಿತರು ಅನ್ನಿಸ್ಕೊಂಡಿರುವಂಥವ್ರ ಮೇಲೆ ಪ್ರತಿ ನಿತ್ಯನೂ ಇಂತಹ ಹಲ್ಲೆಗಳು, ಇಂಥ ಒಂದು ಘಟನೆಗಳು ನಡೀತಾನೆ ಇದ್ದಾವೆ. ಏನು ಈಗ ನಡೆದಿರ್ತಕ್ಕಂಥ ಒಂದು ಘಟನೆಯಲ್ಲಿ ನಾವು ಬಂದು ವಿಚಾರಣೆ ತಿಳ್ಕೊಂಡಾಗ, ಈ ಹಿಂದೆ ಮಹಾರಾಜರ ಕಾಲದಿಂದನೂ ಏನು ಈ ಒಂದು ವಿಶ್ವಕರ್ಮ ಜನಾಂಗಕ್ಕೆ ಇನಾಮ್ತಿಯ ಹೆಸರಿನಲ್ಲಿ ಇನಾಮ್ ಜಮೀನಾಗಿ ಸುಮಾರು ಒಂದು 20 ಎಕರೆಯಷ್ಟು ಇವ್ರ ಜಮೀನು ಅಲ್ಲಿದೆ ಅನ್ನೋದು ಕಂಡು ಬರ್ತಾ ಇದೆ. ಅಂಥ ಒಂದು ಇದರಲ್ಲಿ ಬಾಬಲಾಚಾರಿಯವರ ಬಾಮೈದರಾಗಿರ್ತಕ್ಕಂಥವರು ಶಂಕರ್ ಎಂಬ ಹೆಸರಿನ ವ್ಯಕ್ತಿ ಆ ಒಂದು ಇನಾಮ್ ಕೊಟ್ಟಿರ್ತಕ್ಕಂಥ ಜಮೀನುಗಳನ್ನು, ನಮ್ಮ ತಾತಂದಿರ ಕಾಲದ ಜಮೀನುಗಳನ್ನು ನಾವು ಉಳಿಸ್ಬೇಕು ಅಂತೇಳಿ ಹೇಳ್ಬಿಟ್ಟು ಆ ಜಮೀನುಗಳನ್ನು ಈ ಹಿಂದೆ ತನ್ನ ಹೆಸರಿಗೆ ಪೌತಿ ವಾರಸು ಖಾತೆಗಳನ್ನು ಮಾಡ್ಕೊಂಡಿದ್ದಾರೆ. ಮಾಡ್ಕೊಂಡಿರ್ತಕ್ಕಂಥ ಒಂದು ವಿಚಾರ ಅಲ್ಲಿನ ಒಂದು ಭೂಮಾಲೀಕರಿಗೆ, ಈಗಾಗಲೇ ಸ್ವಾಧೀನದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಗೊತ್ತಾಗಿ ಈ ಘಟನೆ ವಿಚಾರದಲ್ಲಿ ಹಲವಾರು ಸಾರಿ ಅವರ ಮೇಲೆ ಒಂದು ಏಕವಚನದಲ್ಲಿ ಮಾತಾಡ್ತಕ್ಕಂಥದ್ದಾಗಿರ್ಬೋದು, ಬೇರೆ ಬೇರೆ ರೀತಿಯಲ್ಲೇ ನಡ್ಕೊಂಡಿರ್ತಕ್ಕಂಥ ಘಟನೆಗಳು ಇಲ್ಲಿ ನಮ್ಮ ಕಣ್ಣು ನಮಗೆ ಗೋಚರವಾಗ್ತಾ ಇದ್ದಾವೆ. ಆದರೆ ಉದ್ದೇಶಪೂರ್ವಕವಾಗಿ ಈ ಒಂದು ವ್ಯಕ್ತಿಯನ್ನು ಏನು ಬಾಬಲಾಚಾರಿ ಎಂಬುವರು ಬೆಳಗಿನ ಜಾವ ಟೀ ಹಾಕ್ಲಿಕ್ಕೆ ಎದ್ದೋಗ್ತಾರೆ ಅನ್ನೋದು, ಪ್ರತಿನಿತ್ಯ ಅವ್ರು ಬರ್ತಾರೆ ಅನ್ನೋದು ಆ ಒಂದು ಜನಕ್ಕೆ ಗೊತ್ತಿತ್ತು. ಈ ಒಂದು ಖಾತೆಗಳು ಬದಲಾವಣೆ ಆಗಬೇಕು ಅಂತಂದ್ರೆ ಕೂಡ ಇದೇ ವ್ಯಕ್ತಿ ಕಾರಣ ಅನ್ನೋದು ಕೂಡ ಗೊತ್ತಿರ್ತದೆ. ಆ ಗೊತ್ತಿರ್ತಕ್ಕಂಥ ವಿಚಾರವನ್ನು ಗಮನದಲ್ಲಿಟ್ಕೊಂಡು ಈ ಬಾಬಲಾಚಾರಿಯನ್ನ ಬೆಳಗಿನ ಜಾವ 5 ಗಂಟೆ ರಾತ್ರಿಯಲ್ಲಿ ಏನು ಅಟ್ಯಾಕ್ ಮಾಡಿ ಆತನನ್ನು ಒಡೆದು ಆ ತಲೆಗೆ ಒಡೆದಿರ್ತಕ್ಕಂಥದ್ದು ಸುಮಾರು ಹೊಲಿಗೆಗಳು ಬಿದ್ದಿದ್ದಾವೆ. ಬಿದ್ದಿರ್ತಕ್ಕಂಥ ವ್ಯಕ್ತಿಯನ್ನು ನಾವು ಬಂದು ನೋಡಿದಾಗ ಅವ್ರನ್ನ ಸಂಪೂರ್ಣವಾಗಿ ಈ ವಿಚಾರದಲ್ಲೇ ಇಲ್ಲದೆ ಮಾಡಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಯಾರು ಅಟ್ಯಾಕ್ ಮಾಡಿದಾರೋ ಅಟ್ಯಾಕ್ ಮಾಡಿರ್ತಕ್ಕಂಥವ್ರನ್ನ ಕೂಡಲೇ ಪೊಲೀಸ್ ಅಧಿಕಾರಿಗಳು ಪತ್ತೆ ಹಚ್ಚಬೇಕು. ಏನು ಅವರ ಧರ್ಮಪತ್ನಿ ಏನು ಹೇಳಿಕೆ ಕೊಟ್ಟು ಒಂದು ಠಾಣೆಯಲ್ಲಿ ದೂರು ಕೊಟ್ಟಿದ್ದಾರೋ ಆ ದೂರು ಪ್ರಕಾರ ಈ ಹಿಂದೆಯಿಂದ ಏನು ನಡ್ಕೊಂಬಂದಿದೆಯೋ ಕಾನೂನಿನ ಚೌಕಟ್ಟಿನ ಅಡಿನಲ್ಲಿ ಯಾವುದೇ ವ್ಯಕ್ತಿ ಆಗಿರ್ಬೋದು, ಯಾವುದೇ ಸಮುದಾಯ ಆಗಿರ್ಬೋದು, ಯಾರೇ ಅನ್ಯಾಯಕ್ಕೆ ಒಳಗಾಗಿರತಕ್ಕಂಥವ್ರಾಗಿರ್ಬೋದು, ಅನ್ಯಾಯ ಎಲ್ಲಿದ್ರೆ ಅಲ್ಲಿ ಬಹುಜನ ಸಂಘಟನೆಗಳ ಒಕ್ಕೂಟ ಇರ್ತದೆ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಬೇಕು. DSS ಅಂತಂದರೆ ಒಂದೇ ಜಾತಿಗೆ ಏನು DSS ಇಲ್ಲ. ಎಲ್ಲಿ ಅನ್ಯಾಯ ನಡೀತಾ ಇರ್ತದೋ ಅನ್ಯಾಯವನ್ನು ಖಂಡಿಸಲಿಕ್ಕೆ DSS ಇದೆ ಅನ್ನೋದನ್ನು ಪೊಲೀಸ್ ಅಧಿಕಾರಿಗಳಿಗೆ ಮುಟ್ಟಿಸ್ತಾ ಇದ್ದೀನಿ. ಯಾಕೆ ಅಂತಂದರೆ ಈಗಾಗಲೇ 3 ದಿವಸ ಆಗಿದೆ ಈ ಘಟನೆ ನಡೆದು. ಘಟನೆ ನಡೆದು 3 ದಿವಸಗಳಾದ್ರೇನೂ ಸಹ ಘಟನೆಯಲ್ಲಿ ನೊಂದಿರ್ತಕ್ಕಂಥ ವ್ಯಕ್ತಿಗಳಿಗೆ ಯಾವುದೇ ಒಂದು ನ್ಯಾಯ ಕೊಟ್ಟಿಲ್ಲ ಅಂತೇಳಿ ಕೇಳಿ ಬರ್ತಾ ಇದೆ. ಆದ್ದರಿಂದ ಮಾನ್ಯ ಅಧಿಕಾರಿಗಳು ಕೂಡಲೇ ಆ ನೊಂದಿರ್ತಕ್ಕಂಥ ಒಂದು ವ್ಯಕ್ತಿಗಳಿಗೆ ನ್ಯಾಯ ಸಿಗಬೇಕು. ನ್ಯಾಯ ಸಿಕ್ಕಿ ಯಾರು ಆ ಒಂದು ಹಲ್ಲೆಯಲ್ಲಿ ಭಾಗಿಯಾಗಿದ್ದಾರೋ ಪ್ರತಿಯೊಬ್ಬರನ್ನು ಕಾನೂನಿನ ಚೌಕಟ್ಟಿನಲ್ಲಿ ಅವ್ರನ್ನ ಬಂಧಿಸಬೇಕು. ಬಂಧಿಸಿ ಮತ್ತೊಂದು ಸಾರಿ ಆ ಒಂದು ಕುಟುಂಬಕ್ಕೆ ಯಾವುದೇ ರೀತಿಯ ಅನ್ಯಾಯವಾಗದಂತೆ, ಯಾವುದೇ ಒಂದು ಘಟನೆ ನಡೆಯದಂತೆ ಸೂಕ್ತ ಕಾನೂನು ರೀತಿ ಕ್ರಮ ಜರುಗಿಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ, ಜೈ ಭಾರತ್.